Oh mm -hmm.

Oh, ಹವಾದಿಯಲ್ಲಿ ನಿಂತು ಮತ್ತು ರತ್ನಗಳನ್ನ ಮಾರುತೀಪ ಚಂದ್ರಗುಪ್ತನ ಕಾರ ಸುವರ್ಣ ಯುಗುಗ 要的那个。

தப்பதி அப்பி தப்பியுல ಿ ಬೀಸುವ ತಂಗಾಳಿ ಹತ್ತಿರ ತರಲಾರದೆ ಪೂಜಿಸುವ ನದಿ ಸಮುದ್ರಗಳು ಸಮುದ್ರ ಮೊದಲ ಕಾಲದಲ್ಲಿ ಉಕ್ಕಿ ಬಂದ ಹಾಲ ಹಾಲವನ್ನು ಕುಡಿದು ಊನು ಕುಡಿದು ಕದ್ದು ಮುಚ್ಚಿ ಪ್ರವೇಶ ಬದಲಾಯಿಸಿದ ಗ್ರಹ ಆಸೆ ಕಂಠಿದ ಚರ್ಮದ ಹಾಗಾದ ಆಸೆ ಪಟ್ಟಿತನ ಬಿಟ್ಟವನ ಕಣ್ಣೊಂದಿಗಿರುವ ರೆಕ್ಕೆಯ ಹಾಗೆ ತಪ್ಪು ಹಿಂಸೆ ನೋವು ಹಸಿವು ಚುಚ್ಚುವ ಸೊಮ್ಮೆಯನ್ನ ಸಾಯಿಸಿ ಹಗಲಲ್ಲಿ ಚುಚ್ಚುವ ಮುಳ್ಳನ್ನು ಕಂಡವ ಬದಲಾಯಿಸುವ ಜನರೇ ನನ್ನ ಕಾಲ ಬದಲಾಯಿತು ನಾನು ಬದಲಾದೆ ಸೀಗೆಲ್ಲವೋ ವಾಸನೆ ಬರಲಿಲ್ಲ एक तो पंडे है, मैं लड़का तो बिल्कुल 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 बिल्कुल, तो वालों हिंदी तो बिल्कुल है, हाँ ये बंदा ओकी होगा। ಸಹೋದರ ತಪಸ್ವಿ ಅಂದವರ ಪದಕ್ಕೆ ಮನಸ್ಸೇ ತಮ್ಮನ ಹೆಂಡತಿಯಾಗಿ ಹೊಸ್ತಿಲು ತುಳಿದಿರುವ ರೂಪಸಿ ಕನ್ನೇ ಹತ್ತಾರು ಶಿಲ್ಪಿಗಳು ಸೇರಿ ಕೆತ್ತಿ ಮತ್ತು ಬರೆಸಿದ ಶಿಲ್ಪಾಸು ಎಂತ ಮುಟ್ಟನು ಕೂಡ ಅವಳ ಮುಟ್ಟನ್ನ ನಿಲ್ಲಿಸಬಲ್ಲ ಸ್ವಪ್ನವಲ್ಲನೆ ಅವಳ ಗಲ್ಲವನ್ನ ಕಂಡಾಗ ಅಂದಾಗ ಸತ್ತ

Kaneka! Nino, no muandre! Na premi! Nino, no Andre? Na